ಚಾಲೆಂಜಿಂಗ್ ಸ್ಟಾರ್ Darshan ನಟನೆಯ ಡೆವಿಲ್ ಚಿತ್ರದ ಚಿತ್ರೀಕರಣ ಭರದಿಂದ ಮುಂದುವರಿಯುತ್ತಿದೆ. ರಾಜಸ್ಥಾನ: ಚಾಲೆಂಜಿಂಗ್ ಸ್ಟಾರ್ Darshan ನಟನೆಯ ಬಹು ನಿರೀಕ್ಷಿತ ಡೆವಿಲ್ ಚಿತ್ರದ ಮೂರನೇ ಹಂತದ ಚಿತ್ರೀಕರಣ ರಾಜಸ್ಥಾನದಲ್ಲಿ ಭರದಿಂದ ಸಾಗುತ್ತಿದೆ. ಇತ್ತೀಚೆಗೆ ಮೈಸೂರಿನಲ್ಲಿ ಶೂಟಿಂಗ್ ಮುಗಿಸಿ ಚಿತ್ರತಂಡ ರಾಜಸ್ಥಾನಕ್ಕೆ ತೆರಳಿತ್ತು. ಒಂದು ವಾರದ ಕಾಲ ನಡೆದ ಚಿತ್ರೀಕರಣ ಇಂದು ಮುಕ್ತಾಯಗೊಳ್ಳಲಿದ್ದು, ನಾಳೆ ಏಪ್ರಿಲ್ ಎರಡು Darshan ಮತ್ತು ತಂಡ ಬೆಂಗಳೂರಿಗೆ ಮರಳಲಿದ್ದಾರೆ. ಡೆವಿಲ್ ಚಿತ್ರದ ಮುಂದಿನ ಹಂತದ ಚಿತ್ರೀಕರಣ ಹೈದರಾಬಾದ್ನಲ್ಲಿ ನಡೆಯಲಿದ್ದು, ಚಿತ್ರತಂಡ ಈ ವರ್ಷವೇ ಸಿನಿಮಾ ತೆರೆಗೆ ತರಲು ಶ್ರಮಿಸುತ್ತಿದೆ. ಪ್ರೇಕ್ಷಕರು ಈ ಚಿತ್ರಕ್ಕಾಗಿ ಅತ್ಯಂತ ಉತ್ಸುಕರಾಗಿದ್ದಾರೆ. ದರ್ಶನ್ಗೆ ಮತ್ತೊಮ್ಮೆ ಕಾನೂನು ಸಂಕಟ. ಬೆಂಗಳೂರಿನ HighCourt renukaa svaami ಹತ್ಯೆ ಪ್ರಕರಣದಲ್ಲಿ Darshan ಸೇರಿದಂತೆ ಇತರ ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡಿದ್ದರೂ ಇದೀಗ ಈ ವಿಚಾರ ಸುಪ್ರೀಂಕೋರ್ಟ್ ಮುಟ್ಟಿದೆ. HighCourt ನೀಡಿದ ಜಾಮೀನು ಪ್ರಶ್ನಿಸಿ ಕರ್ನಾಟಕ ಸರ್ಕಾರ ಸುಪ್ರೀಂಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ಈ ಅರ್ಜಿ ವಿಚಾರಣೆ ನಾಳೆ ಏಪ್ರಿಲ್ ಎರಡು ನಡೆಯಲಿದೆ. ಹೈಕೋರ್ಟ್ನಂತೆ ಸುಪ್ರೀಂಕೋರ್ಟ್ನಲ್ಲೂ ಜಯ ಪಡೆಯಲು Darshan ಕುಟುಂಬ ಖ್ಯಾತ ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರನ್ನು ನೇಮಿಸಿಕೊಂಡಿದೆ. ಸರ್ಕಾರದ ಪರವಾಗಿ ಅನಿಲ್ ಕುಮಾರ್ ನಿಶಾನಿ ವಾದಿಸುವ ಸಾಧ್ಯತೆ ಇದೆ. ಪ್ರಕರಣದ ಹಿನ್ನೆಲೆ: ಕಳೆದ ವರ್ಷದ ಜೂನ್ ಒಂಬತ್ತರಂದು ಚಿತ್ರದುರ್ಗದ renukaa svaami ಹತ್ಯೆಯಾಗಿತ್ತು. ಜೂನ್ ಹನ್ನೊಂದರಂದು ಈ ಪ್ರಕರಣ ಸಂಬಂಧ ನಟ Darshan, Pavitra gowda ಸೇರಿ ಇತರ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದರು. ನೂರ ಮೂವತ್ತೊಂದು ದಿನಗಳ ಜೈಲು ವಾಸದ ಬಳಿಕ ಅಕ್ಟೋಬರ್ ಮೂವತ್ತರಂದು Darshan ಮಧ್ಯಂತರ ಜಾಮೀನು ಪಡೆದು ಬಿಡುಗಡೆಗೊಂಡಿದ್ದರು. ನಂತರ ಡಿಸೆಂಬರ್ ಹದಿಮೂರರಂದು HighCourt Darshan ಮತ್ತು Pavitra gowda ಸೇರಿದಂತೆ ಇತರ ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡಿತ್ತು. ನಾಳೆಯ ಸುಪ್ರೀಂಕೋರ್ಟ್ ವಿಚಾರಣೆಯಿಂದ ಈ ಪ್ರಕರಣ ಮತ್ತಷ್ಟು ಮಹತ್ವ ಪಡೆಯಲಿದೆ. Darshan ಅಭಿಮಾನಿಗಳು ಈ ನಿರ್ಧಾರಕ್ಕಾಗಿ ಉತ್ಸುಕರಾಗಿದ್ದಾರೆ.